ಸ್ನೇಹಿತರೆ, ಮಂಡ್ಯ ಅಂದರೆ ಬಾಡು, ಬಾಡೆ ನಮ್ಮ ಮನೆ ಗಾಡು. ಅದರಲ್ಲೂ ಜೀವಂತವಾಗಿರೋ ನಳ್ಳಿ ಫಿಶ್, ಫ್ರೆಶ್ ಆಗಿರೋ ಬಿರಿಯಾನಿ ಸಿಕ್ಬಿಟ್ರಂತೂ ಕೇಳಬೇಕಾ? ಒಂದು ನಳ್ಳಿನ ಎಂಟುನೂರು ಗ್ರಾಮ್ ಬತ್ತು ಗುರು.
ಟೂನಾ ಅಣ್ಣ.
ಅಣ್ಣ ಇನ್ನೇನು ಏನಾಯ್ತಣ್ಣ ಅಂತ ಕೇಳಿದೆ. ಅದಕ್ಕೆ ಅಣ್ಣವರು ಅವರು ಸ್ಟೈಲಲ್ಲಿ ಹೇಳ್ಕೊ ಹೋದ್ರು.
ಇದು ವೈಟ್ ಪಾಂಪ್ಲೇಟು, ಬ್ಲ್ಯಾಕ್ ಪಾಂಪ್ಲೇಟು ನೋಡಿ.
ಓಕೆ ಅಣ್ಣ. ಓಕೆ.
ಅಂಜಲ್ ಸ್ಲೈಸ್, ಬೋನ್ಲೆಸ್ಸು, ಆಮೇಲೆ ಸ್ಲೈಸು.
ಇದು ಬ್ಲ್ಯಾಂಕ್.
ಅಣ್ಣ ಹಿಂಗೆಲ್ಲ ಹೇಳಾದ್ಮೇಲೆ ಅಣ್ಣ ಇನ್ನು ತಡಿಯೋಕ್ಕಾಗಲ್ಲ, ಎಲ್ಲನೂ ಎರಡು ಪೀಸ್ ಹಾಕೋಣ ಅಂದೆ.
ತಿಂತಾರೆ ಹುಡುಗರು.
ಎಲ್ಲನ ಮಿಕ್ಸ್ ಮಾಡಿ ಹಾಕಿದ್ರು. ಕೈಯಲ್ಲಿ ಫ್ರೆಶ್ ಆಗಿ ಅಲ್ಲೇ ರೆಡಿ ಮಾಡಿ ಫ್ರೈ ಮಾಡಿದ್ರು. ಜೊತೆಗೆ ನೆಲ್ಲಿಕಾಯಿನ ಅಲ್ಲೇ ಫ್ರೆಶ್ ಆಗಿ ಕಟ್ ಮಾಡಿ ಕ್ಲೀನಾಗಿ ರೋಸ್ಟ್ ಮಾಡಿ ತಗೊಬಂದು ಮಡಗಿದ್ರು. ಅದರಲ್ಲೂ ನಮಗೆ ಹೊಟ್ಟೆ ಹಸ್ತಿರೋದಕ್ಕೂ ಅದಕ್ಕೂ ಎಷ್ಟೊತ್ತಿಗೆ ಬರುತ್ತೋ ಅಂತ ಕಾಯ್ತಾ ಇದೆ. ಕೊನೆಗೂ ತಂದು ಮಡಗೇ ಕೇಳಬೇಕಾ, ಫುಲ್ ಬ್ಯಾಟಿಂಗು ಎಲ್ಲ ಒಂದು ರೌಂಡ್ ಖಾಲಿ ಆದಮೇಲೆ ಇನ್ನೇನಣ್ಣ ಐತೆ ಅಂದೆ.
ಬಿಟ್ರು.
ಮಟನ್ ಬಿರಿಯಾನಿ ಫ್ರೆಶ್ ಮಡಕೆ ಮಟನ್ ಬಿರಿಯಾನಿ ಮಾಡಿದ್ದೀನಿ ಅಂದರು. ಅದನ್ನೂ ತಗೋಣ ಬ್ಯಾಟಿಂಗ್ ಆಡ್ಬಿಡ್ತೀನಿ ಅಂದೆ. ಒಳ್ಳೆ ಮಟನ್ ಬಿರಿಯಾನಿ, ಅದೇನೋ ಅಂತಾರಲ್ಲ ಬಲ್ಲವನೇ ಬಲ್ಲ ರುಚಿಯ ಅಂತ, ಅದ್ಭುತವಾಗಿತ್ತು ಮಟನ್ ಬಿರಿಯಾನಿ ಮಾತ್ರ, ಚಿಂದಿ ಇತ್ತು. ಅದರಲ್ಲೂ ಮಟನ್ ಅಂತೂ ಆಹಾ ಹೆಂಗಿತ್ತು ಅಂದರೆ ತಿಂತಾಯಿದ್ರೆ ಇನ್ನೂ ಒಂದು ನಾಲ್ಕು ಪೀಸ್ ತಿನ್ನೋಣ ಅನ್ನೋಗಿತ್ತು, ಆ ಥರ ಬೆಂದಿತ್ತು.
ಸೂಪರ್.
ಒಳ್ಳೆ ಟೇಸ್ಟು, ಅದ್ಭುತವಾಗಿತ್ತು. ಇನ್ನೊಂದು ವಿಶೇಷ ಏನಪ್ಪ ಅಂದರೆ ಸೌದೆ ಒಲೆಯಲ್ಲಿ ಅಡುಗೆ ಮಾಡೋದ್ರಿಂದ ರುಚಿ ಅದ್ಭುತವಾಗಿತ್ತು, ಇನ್ನೂ ಡಬಲ್ ಆಗಿತ್ತು. ನೀವು ಇದನ್ನ ತಿನ್ನಬೇಕು, ನೀವು ಪಾರ್ಸಲ್ ತಗೋ ಹೋಗ್ಬೇಕು ಅಂದರೆ ಮೇಲ್ಗಡೆ ನಂಬರ್ಗೆ ಮತ್ತು ಅಡ್ರೆಸ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. Thank you.